ನಿಮ್ಮನ್ನೆಲ್ಲ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇಂದು ನಾವು ಕನ್ನೆಪ್ಪಾಡಿ ಆಶ್ರಯ ಆಶ್ರಮದಲ್ಲಿದ್ದೇವೆ. ಇಂದು ನಮ್ಮ ಜೊತೆ ಕನ್ನೆಪ್ಪಾಡಿ ಆಶ್ರಯ ಆಶ್ರಮದ ಪ್ರಧಾನ ಕಾರ್ಯದರ್ಶಿಯಾದಂತಹ ರಮೇಶ್ ಕಳೇರಿ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಸರ್. ನಿಮ್ಮ ಪರಿಚಯವನ್ನು ಒಂದು ಹೇಳ್ಬೋದು ಸರ್ ವೀಕ್ಷಕರಿಗೆ.
ನನ್ನ ಹೆಸರು ರಮೇಶ್ ಕಳೇರಿ ಅಂತ. ಜನಸೇವಾ ವಿಶ್ವಸನಿಧಿ ಎಂಬ ಟ್ರಸ್ಟ್ ಇದೆ, ಈ ಆಶ್ರಯ ಆಶ್ರಮವನ್ನು ನಡೆಸುವಂತ. ಅದರ ಪ್ರಧಾನ ಕಾರ್ಯದರ್ಶಿಯಾಗಿ ಮೂರುವರೆ ವರ್ಷದಿಂದ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಈ ಸಂಸ್ಥೆಯ ಹುಟ್ಟು ಹೇಗಾಯ್ತು?
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಸರಗೋಡಿನ ಬೀರಂತ ಬೈಲಲ್ಲಿ ಒಂದು ಬಾಡಿಗೆ ಕಟ್ಟಡದಲ್ಲಿ ಶಾರದಾ ಟೀಚರು ಪ್ರಾರಂಭಿಸಿದರು. ಶಾರದಾ ಟೀಚರು ಅಧ್ಯಾಪಕರಾಗಿದ್ದರು. ವೃತ್ತಿ ಜೀವನದ ನಂತರ ಯಾರು ನಿರಾಶ್ರಿತರಾಗಿದ್ದರೆ ಅವರಿಗೆ ಆಶ್ರಯನ ನೀಡಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಬೀರಂತ ಬೈಲಿ ಒಂದು ಬಾಡಿಗೆ ಕಟ್ಟಡದಲ್ಲಿ ಆಶ್ರಯ ಆಶ್ರಮ ಎಂಬ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಪ್ರಾರಂಭದಲ್ಲಿ ಇಬ್ಬರು ತಾಯಂದಿರು ಮಾತ್ರ ಆಶ್ರಮದಲ್ಲಿ
ಹ್ಮ್ ಹ್ಮ್ ಇದ್ದಂಥದ್ದು.
ಇದ್ದಂತಹದ್ದು ಇದ್ದವರು. ಅದರ ನಂತರ ಸಂಖ್ಯೆ ಜಾಸ್ತಿ ಆಗ್ತಾ ಬಂತು, ಸೌಕರ್ಯಗಳು ಕಡಿಮೆ ಆದವು.
ಹ್ಮ್ ಹ್ಮ್
ಸೌಕರ್ಯಗಳು ಕಡಿಮೆ ಆದಾಗ ಮತ್ತಷ್ಟು ಸ್ಥಳಾವಕಾಶ ಬೇಕಂತ ಉದ್ದೇಶದಿಂದ ಈ ಕನ್ನೆಪ್ಪಾಡಿ ಪ್ರದೇಶದಲ್ಲಿ ಸ್ವತಃ ಜಾಗವನ್ನ ಖರೀದಿಸಿ ಸ್ವಂತ ಸುಂದರವಂತಹ ಒಂದು ಕಟ್ಟಡವನ್ನ ನಿರ್ಮಿಸಿ ಇಲ್ಲಿ ಆಶ್ರಯ ಆಶ್ರಮ ಒಂದು ಸಂಸ್ಥೆಯನ್ನ ಪ್ರಾರಂಭಿಸಿದರು.
ಸ್ಥಳಾವಕಾಶ. ಈಗ ಈ ಸಂಸ್ಥೆ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ, ಅಂದ್ರೆ ಬೆಳವಣಿಗೆಗಳು ಯಾವ ತರ ಆಗಿದೆ?
ಬೆಳವಣಿಗೆಗಳೆಂದ್ರೆ ಜನಸೇವಾ ವಿಶ್ವಸನಿಧಿ ಎಂಬ ಒಂದು ಟ್ರಸ್ಟ್ ಇದೆ ಇಲ್ಲಿ.
ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಶಾರದಾ ಟೀಚರ್ ಪ್ರಾರಂಭಿಸಿದಂತಹ ಟ್ರಸ್ಟ್.
ಹ್ಮ್
ಅದರಲ್ಲಿ ಒಂಬತ್ತು ಮಂದಿ ಟ್ರಸ್ಟಿಗಳಿದ್ದಾರೆ.
ಹ್ಮ್
ಅದರ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀಕೃಷ್ಣ ಭಟ್ ಪುದುಕೋಳಿ ಅವರು.
ಹ್ಮ್
ಒಂಬತ್ತು ಮಂದಿ ಕೂಡ ಈ ಆಶ್ರಯ ಆಶ್ರಮದ ಬೆಳವಣಿಗೆ ಒಳ್ಳೆ ರೀತಿಯಲ್ಲಿ ಸಹಕರಿಸ್ತಾರೆ.
ಹಲವಾರು ಮಂದಿ ಆಶ್ರಮಕ್ಕೆ ಸೇವಿಸಲಿಕ್ಕೆ ಬರ್ತಾರೆ ಸರ್, ತಮ್ಮ ವೃದ್ಧರಾದ ತಾಯಿ ಅಥವಾ ತಂದೆಯರನ್ನು. ಅದಕ್ಕೆ ನಿಯಮಾವಳಿಗಳೇನು ಸರ್? ಯಾವ ತರ
ಪ್ರತ್ಯೇಕವಾದಂತಹ ನಿಯಮಾವಳಿಗಳೇನಿಲ್ಲ. ಆ, ಅವರ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತಗೊಳ್ತೇವೆ. ಅವರ ಮತ್ತವರ ಜೊತೆಗೆ ಬಂದವರ ಸಂಬಂಧಿಕರಾಗ್ಲಿ ಊರಿನವರಾಗ್ಲಿ ಆಧಾರ್ ಕಾರ್ಡ್ ಅನ್ನ, ಇಬ್ಬರ ಆಧಾರ್ ಕಾರ್ಡು ಮತ್ತು ಯಾರು ಅಡ್ಮಿಷನ್ ಆಗ್ತಾರೆ ಅವರ ಆಧಾರ್ ಕಾರ್ಡ್ ಅನ್ನು ಕೂಡ ನಾವು ಇಲ್ಲಿ ಅಡ್ಮಿಷನ್ ಆಗುವ ಸಮಯದಲ್ಲಿ ಪಡೆದುಕೊಳ್ಳುತ್ತೇವೆ. ಒಂದು ವೇಳೆ ಆಧಾರ್ ಕಾರ್ಡ್ ಇಲ್ಲದಿದ್ದರೆ ಪೊಲೀಸ್ ಸ್ಟೇಷನ್ ಮುಖಾಂತರ ಅಲ್ಲಿಂದ ಒಂದು ಲೆಟರ್ ಅನ್ನು, ಪತ್ರವನ್ನು ತಗೊಂಡು ಬರ್ಬೇಕಂತ ಅಲ್ಲಿ ಹೇಳಿ ಅಡ್ಮಿಷನ್ ಮಾಡ್ತೇವೆ.
ಶುಲ್ಕಗಳ, ಪ್ರವೇಶ ಶುಲ್ಕಗಳೇನಾದ್ರು ಇದೆಯಾ?
ಪ್ರವೇಶ ಶುಲ್ಕಗಳು ಕಡ್ಡಾಯವಾಗಿ ಏನಿಲ್ಲ, ಕೊಡುವವರು ಕೊಡ್ತಾರೆ ಅವರ ಇಚ್ಛೆಯಿಂದ. ಆರ್ಥಿಕವಾಗಿದ್ದವರು ಶುಲ್ಕವನ್ನು ಕೊಡ್ತಾರೆ, ಆರ್ಥಿಕವಾಗಿ ಕಷ್ಟದಲ್ಲಿದ್ದವರು ಹಿಂದುಳಿದವರು ಏನು ಕೊಡುದಿಲ್ಲ.
ಹಿಂದುಳಿದವರು.
ಯಾರನ್ನು ನಾವು ಬೇಡ ಅಂತ ಹೇಳಿ ಹೇಳುದಿಲ್ಲ, ಎಲ್ಲರನ್ನು ನಾವು ತಗೊಳ್ತೇವೆ.
ಹ್ಮ್ ಆಶ್ರಮವಾಸಿಗಳಾದಂಥವರಿಗೆ ಔಷಧೋಪಚಾರಗಳು ನಡಿಬೇಕಾಗ್ತದೆ. ಅದು ಯಾವ ತರ ನಡೀತಾ ಇದೆ ಸರ್? ಅದು ಹೇಗೆ ನಡೀತದೆ ಅಂತ ಹೇಳಿ.
ಬದಿಯಡ್ಕದ ಹೆಲ್ತ್ ಸೆಂಟರ್ನವರು ಪ್ರತಿ ತಿಂಗಳು ಇಲ್ಲಿ ಬಂದು ಎಲ್ಲ ಇಪ್ಪತ್ತೈದು ಮಂದಿ ವಯೋವೃದ್ಧರಿದ್ದಾರೆ, ಅವರು ಪ್ರತಿಯೊಬ್ಬರ ಶುಗರ್, ಪ್ರೆಷರ್ ಎಲ್ಲ ಚೆಕ್ಅಪ್ ಮಾಡಿ ಹೋಗ್ತಾರೆ. ಒಂದು ವೇಳೆ ಅದಕ್ಕಿಂತ ಹೆಚ್ಚಿನ ಚಿಕಿತ್ಸೆ ಬೇಕಾದ್ರೆ ನಾವು ಕಾಸರಗೋಡಿನ ಸರ್ಕಾರಿ ಆಸ್ಪತ್ರೆಗೆ ಕೊಂಡೋಗ್ತೇವೆ. ಅಲ್ಲಿ ಉತ್ತಮ ಚಿಕಿತ್ಸೆಯನ್ನು ಪಡೆದು ಮತ್ತೆ ಈ ಆಶ್ರಯ ಆಶ್ರಮಕ್ಕೆ ಅವರನ್ನು ಕರ್ಕೊಂಡು ಬರ್ತೇವೆ.
ಆಶ್ರಮ ಆಶ್ರಮಕ್ಕೆ ದೇಣಿಗೆ ಕೊಡುವ ಅಂತಹ ಕೆಲವು ದಾನಿಗಳು, ಉದಾರ ದಾನಿಗಳಿರ್ತಾರೆ. ಅವರಿಗಾಗಿ ಪ್ರತ್ಯೇಕ ಬ್ಯಾಂಕ್ ಖಾತೆ ಏನಾದ್ರು ಇದೆಯಾ ಸರ್?
ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಜನಸೇವಾ ವಿಶ್ವಸ್ತ ನಿಧಿ ಎಂಬ ಒಂದು ಟ್ರಸ್ಟ್, ಅದರ ಹೆಸರಲ್ಲಿ ಒಂದು ಅಕೌಂಟ್ ಇದೆ. ನೀರ್ಚಾಲ್ನ ಕರ್ನಾಟಕ ಬ್ಯಾಂಕ್ ಅಲ್ಲಿ ಶಾರದಾ ಟೀಚರು ಪ್ರಾರಂಭಿಸಿದ್ದಾರೆ ಮತ್ತು ಎ ಟಿ ಜಿ ಕೂಡ ಈ ಅಕೌಂಟಿಗೆ ಲಭ್ಯವಾಗಿದೆ.
ಹಲವಾರು ಜನ ತಮ್ಮ ಜನ್ಮದಿನವನ್ನು, ವಿವಾಹ ವಾರ್ಷಿಕವನ್ನು ಈ ಆಶ್ರಮದಲ್ಲಿ ಆ- ಆಚರಿಸ್ತಾರೆ ಅಂತೇಳಿ ಕೇಳ್ಪಟ್ಟೆ ಸರ್. ಇದರ ಕುರಿತು ನಿಮ್ಮ ಮಾಹಿತಿ ಏನು ಸರ್?
ಜನ್ಮದಿನವನ್ನ, ಆ, ವಿವಾಹ ದಿನವನ್ನ, ವಿವಾಹ ವಾರ್ಷಿಕ ದಿನವನ್ನ ಈ ಆಶ್ರಯ ಆಶ್ರಮದಲ್ಲಿ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ಪುಣ್ಯತಿಥಿಯನ್ನು ಕೂಡ ಈ ಆಶ್ರಯ ಆಶ್ರಮದಲ್ಲಿ ಆಚರಿಸ್ತಾ ಇದೆ. ಹಿಂದೂ ಸಂಪ್ರದಾಯದಂತೆ, ನಮ್ಮ ಸನಾತನ ಸಂಸ್ಕೃತಿಯ ಸಂಪ್ರದಾಯದಂತೆ ಮಧ್ಯಾಹ್ನ ಹನ್ನೆರಡುವರೆಗೆ ಗಂಟೆಗೆ ಇಲ್ಲಿ ಬಂದು ಒಂದು ಮಗುವಿನ ಹುಟ್ಟುಹಬ್ಬವನ್ನ ಆರತಿಯನ್ನ ಎತ್ತಿ ಅಕ್ಷತೆಯನ್ನ ಹಾಕಿ ಆಚರಿಸುವುದು ಇಲ್ಲಿಯ ಪದ್ಧತಿ. ಅದೇ ರೀತಿ ವಿವಾಹ ದಿನವನ್ನು ಕೂಡ ಅದೇ ರೀತಿ ಆಚರಿಸ್ತಾ ಇದೆ.
ಬೇರೆ ಯಾವ್ದಾದ್ರು ಹಿಂದೂ ಹಬ್ಬಗಳು ಇಲ್ಲಿ ನಡೀತಿದೆ?
ಎಲ್ಲ ಹಿಂದೂ ಹಬ್ಬಗಳನ್ನ ನಾವು ಅಷ್ಟಮಿಯನ್ನ ಆಚರಿಸ್ತೇವೆ, ಶಾರದಾ ಪೂಜೆಯನ್ನು ಮಾಡ್ತೇವೆ. ನವರಾತ್ರಿ ಸಮಯದಲ್ಲಿ ಶಾರದಾ ಪೂಜೆಯನ್ನು ಮಾಡ್ತಿದ್ದೇವೆ. ಆ ಇನ್ನಿತರ ಹಬ್ಬಗಳನ್ನು ಕೂಡ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಕೂಡ ಇಲ್ಲಿ ಹಬ್ಬವನ್ನು ಕೂಡ ನಾವು ಆಚರಿಸ್ತಾ ಇದ್ದೇವೆ.
ಈ ಆಶ್ರಮದ ಖರ್ಚು ವೆಚ್ಚಗಳನ್ನು ಸರಿದೂಗಿಸಿಕೊಂಡು ಹೋಗ್ಲಿಕ್ಕೆ ನಿಮಗೆ ಕಷ್ಟ ಅಂತ ಅನಿಸುದಿಲ್ಲ ಸರ್?
ತುಂಬಾ ಕಷ್ಟವಾಗಿತ್ತು. ಕೊರೋನಾ ಸಮಯದಲ್ಲಿ ನಾವು ಈ ಆಶ್ರಮವನ್ನ ಮುಚ್ಚುವಂತಹ ಪರಿಸ್ಥಿತಿಗೆ ಬಂದಿತ್ತು. ಆರ್ಥಿಕವಾಗಿ ತುಂಬಾ ಕಷ್ಟದಲ್ಲಿರುವಾಗ ಇಲ್ಲಿನ ಆ, ಯಾರು ಕೆಲಸದವರಿದ್ದಾರೆ, ಯಾರು ಇಲ್ಲಿ ಇಲ್ಲಿಯ ವಯೋವೃದ್ಧರನ್ನು ನೋಡಿಕೊಳ್ತಾರೆ, ಅವರನ್ನು ಅವರಿಗೆ ತಿಂಗಳಿಗೆ ಸಂಬಳ ಕೊಡಲು ಅಸಾಧ್ಯವಂತ ಸಮಯಗಳಿದ್ದವು. ಆದರೆ ಮುಂದಿನ ತಿಂಗಳು ಮುಚ್ಚುವಂತ ಪರಿಸ್ಥಿತಿ. ಆದ್ರೆ ನಮ್ಮ ಇಂಥೊಂದು ಕಾನ್ಸೆಪ್ಟ್ ಇಟ್ಕೊಂಡೋಣ, ಮೊದಲು ಇಂಥ ಈ ಹುಟ್ಟುಹಬ್ಬ ಆಚರಿಸುದು, ವಿವಾಹ ದಿನ ಆಚರಿಸುದು ಅದೆಲ್ಲ ಇರಲಿಲ್ಲ. ಅದ ನಂತರ ಈ ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡ ನಂತರ ಯಾವುದೇ ತೊಂದರೆ ಇಲ್ಲದೆ ಉಳಿತಾಯವಾಗದಿದ್ರು ಕೂಡ ನಡೀತಾ ಇದೆ, ಸಮಸ್ಯೆಗಳಿಲ್ಲದೆ ನಡೀತಾ ಇದೆ.
ನಡೀತದೆ. ಹ್ಮ್. ಆಶ್ರಮಕ್ಕೆ ಯಾರಾದ್ರೂ ಗೌರವಾನ್ವಿತ ವ್ಯಕ್ತಿಗಳು ಸಂದರ್ಶಿಸಿದ್ದಾರೆ ಸರ್ ಇದುವರೆಗೆ?
ಖಂಡಿತವಾಗಿ ಬಂದಿದ್ದಾರೆ. ಪರಮೇಶ್ವರದ ಪರಮಪೂಜ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಸ್ವಾಮೀಜಿಯವರು, ಅದರ ನಂತರ ಚಿನ್ಮಯ ಸ್ವಾಮೀಜಿಯವರು, ಅದರ ನಂತರ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಅವರ ಪೀಠಾರೋಹಣ ಸಮಯದಲ್ಲಿ ಸುಮಾರು ನೂರೈವತ್ತು ನೂರೆಂಬತ್ತು ಮನೆ ಮಠ ಮಂದಿರಗಳನ್ನ ಸಂದರ್ಶನ ಮಾಡುವ ಸಮಯದಲ್ಲಿ ಈ ಆಶ್ರಯ ಆಶ್ರಮಕ್ಕೂ ಕೂಡ ಅವರ ಪಾದಸ್ಪರ್ಶವಾಗಿದೆ.
ಹ್ಮ್.
ಅನಂತರ ಚಿನ್ಮಯ ಸ್ವಾಮೀಜಿಯವರು ಅವರ ಹುಟ್ಟುಹಬ್ಬವನ್ನು ಇಲ್ಲೇ ಪ್ರತಿ ವರ್ಷ ಕೂಡ ಆಚರಿಸ್ತಾ ಇದ್ದಾರೆ. ಕಳೆದ ವರ್ಷ ಅವರು ಈ ಆಶ್ರಯ ಆಶ್ರಮಕ್ಕೆ ಬಂದು ಅವರು ಹುಟ್ಟುಹಬ್ಬವನ್ನು ಕೂಡ ಆಚರಿಸ್ತಾರೆ. ಅದೇ ರೀತಿ ಕಳೆದ ವರ್ಷ ಆ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಅವರ ಜನ್ಮ ನಕ್ಷತ್ರದಂದು ಈ ಆಶ್ರಯ ಆಶ್ರಮಕ್ಕೆ ಬಂದು ನಮಗೆ ಆಶೀರ್ವಚನವನ್ನು ಕೂಡ ನೀಡಿದ್ದಾರೆ. ಅದೇ ರೀತಿ ಫಿಲ್ಮ್ ಸ್ಟಾರ್ ಸುರೇಶ್ ಗೋಪಿ ಅವರು ಈ ಆಶ್ರಯ ಆಶ್ರಮಕ್ಕೆ ಬಂದು ಕಲ್ಪವೃಕ್ಷವನ್ನು ಕೂಡ ಅಲ್ಲಿ ನಟ್ಟಿದ್ದಾರೆ. ಅದೇ ರೀತಿ ಮಾಜಿ ಗೋವಾದ ಮಾಜಿ ಗವರ್ನರ್ ಕುಮ್ಮನ ರಾಜಶೇಖರ್ ಕೂಡ ಒಂದು ಒಂದು ತಿಂಗಳ ಹಿಂದೆ ಈ ಆಶ್ರಯ ಆಶ್ರಮಕ್ಕೆ ಆಗಮಿಸಿದ್ದಾರೆ.
ಬೇರೆ ಯಾರಾದ್ರೂ ಬಂದಿದ್ದಾರಾ ಇವರಲ್ಲದೆ?
ಚಕ್ರವರ್ತಿ ಸೂಲಿಬೆಲೆ ಅವರು ಅವರು ಕೂಡ ಆ ಈ ಆಶ್ರಯ ಆಶ್ರಮಕ್ಕೆ ಭೇಟಿ ನೀಡಿದ್ದಾರೆ. ಆತ್ಮೀಯರ ಚಕ್ರವರ್ತಿ ಸೂಲಿಬೆಲೆ ಅವರು ಟೀಚರ್ ಅವರ ಆತ್ಮೀಯರಾಗಿದ್ದರು, ಒಡನಾಡಿಗಳಾಗಿದ್ದರು. ಈ ಆಶ್ರಯ ಆಶ್ರಮಕ್ಕೆ ಪದೇ ಪದೇ ಭೇಟಿ ನೀಡ್ತಿದ್ದರು.
ನಿಮಗೆ ತಿಳಿದಂತೆ ಈ ಆಶ್ರಮದ ಬಗ್ಗೆ ನಮ್ಮ ಊರವರ ಅಥವಾ ಜನರ ಪ್ರತಿಕ್ರಿಯೆ ಹೇಗಿದೆ ಸರ್?
ಒಳ್ಳೆ ಅಭಿಪ್ರಾಯ ಇದೆ. ಆಶ್ರಯ ಆಶ್ರಮದಲ್ಲಿರುವಂತಹ ಎಲ್ಲ ವಯೋವೃದ್ಧರನ್ನ, ತಮ್ಮಂದಿರನ್ನ ಒಳ್ಳೆ ರೀತಿಯಲ್ಲಿ ಆಶ್ರಮದವನ್ನು ನೋಡಿಕೊಳ್ತಾರೆ ಎಂಬ ಒಳ್ಳೆ ಅಭಿಪ್ರಾಯ ಊರವರ ಜನರಿಗೆ ಇದೆ.
ತಮ್ಮೆಲ್ಲರ ಈ ಒಂದು ಪ್ರಯತ್ನ ಅಂತ ಹೇಳುವಂಥದ್ದು, ಈ ಒಂದು ಸಮಾಜ ಸೇವೆ ಅಂತ ಹೇಳುವಂಥದ್ದು ಶ್ಲಾಘನೀಯವಾದಂತಹ ವಿಷಯವೇ ಸರ್. ಇದಕ್ಕೆ ನೀವೇನ್ ಹೇಳ್ಬಯಸ್ತೀರಿ ಇದರ ಕುರಿತಾಗಿ?
ನನ್ನ ಮನಸ್ಸಿಗೆ ತುಂಬಾ ಸಂತೋಷ ತರುವಂತಹ ವಿಷಯ. ಯಾಕೆಂದ್ರೆ ನಾನು ವಿದೇಶದಲ್ಲಿದ್ದವ, ಸುಮಾರು ಇಪ್ಪತ್ತ ಮೂರು ವರ್ಷ ನಾನು ವಿದೇಶದಲ್ಲಿ ಕೆಲಸ ಮಾಡುವ. ಇಲ್ಲಿ ಬಂದು ಈ ಒಂದು ಸೇವೆ ಮಾಡುವಂತಹ ಅವಕಾಶ ನನಗೆ ಸಿಕ್ಕಿದೆ. ಅದು ತುಂಬಾ ನನ್ನ ಮನಸ್ಸಿಗೆ ಸಂತೋಷವನ್ನು ತರ್ತದೆ.
ಹಲವಾರು ಜನ ಈಗ ಆಶ್ರಮಕ್ಕೆ ಬಿಡ್ತಾ ಇದ್ದಾರೆ. ಇಲ್ಲಿಂತಲ್ಲ, ತಮ್ಮ ತಂದೆ ತಾಯಿಯನ್ನು ಇಲ್ಲಿಂತಲ್ಲ ಬೇರೆ ಕಡೆ ಆಶ್ರಮಗಳಲ್ಲಿ ತಂದು ಸೇರಿಸ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಆ ವಿಷಯದಲ್ಲಿ ನನಗೆ ತುಂಬಾ ದುಃಖ ಅಂತ ತರ್ತದೆ. ಯಾಕೆಂದ್ರೆ ತಂದೆ ಮತ್ತು ತಾಯಿ ನಮಗೆ ಕಣ್ಣಿಗೆ ಕಾಣುವಂತಹ ದೇವರು. ತಂದೆ ತಾಯಿ ನಮ್ಮನ್ನು ಕಷ್ಟಪಟ್ಟು ಬೆಳೆಸುತ್ತಾರೆ, ವಿದ್ಯಾಭ್ಯಾಸವನ್ನು ಕೊಡುತ್ತಾರೆ. ಅಂತ ತಂದೆ ತಾಯಿಯನ್ನು ನಾವು ಆಶ್ರಮಕ್ಕೆ ತಂದು ಕೆಲವರು ಬಿಡ್ತಾರೆ. ಅತ್ಯಂತ ದುಃಖಕರವಂತಹ ವಿಷಯ. ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಬೆಳೆಸ್ತಾರೆ ಎಂಬುದು ನಮ್ಮ ಮಕ್ಕಳನ್ನು ನಾವು ಯಾವ ರೀತಿಯಲ್ಲಿ ಶ್ರದ್ಧೆಯಿಂದ ಕಷ್ಟಪಟ್ಟು ಬೆಳೆಸ್ತಾರೆ ಆಗ ಗೊತ್ತಾಗ್ತದೆ. ಈ ವಿಷಯವನ್ನು ಹೇಳುವಾಗಲೇ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಇಲ್ಲಿ ಅಂತ ಪರಿಸ್ಥಿತಿ ತುಂಬಾ ಕಡಿಮೆ, ಒಂದು ಇಬ್ಬರು ಮೂವರೇನೇ ಇದೆ. ಮೂವರು ತಾಯಿಯಂದಿರು ತಮ್ಮ ಮಕ್ಕಳನ್ನು ಕೆಲವೊಮ್ಮೆ ಮಕ್ಕಳು ಬರುವುದಿಲ್ಲ, ಮಕ್ಕಳು ಫೋನ್ ಮಾಡಿ ಮಾತಾಡುವುದಿಲ್ಲ ಅಂತ ಹೇಳುವಾಗ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಅಂತ ಪರಿಸ್ಥಿತಿ ಯಾವ ತಂದೆ ತಾಯಿಯೂ ಕೂಡ ಬರಬಾರದು, ಬರಬಾರದು.
ಬರ್ಬಾರ್ದು.
ಯಾರ ತಂದೆ ತಾಯಿಯನ್ನು ಕೂಡ ಆಶ್ರಮಕ್ಕೆ ಸೇರಿಸಬಾರದು, ಅಂತ ಪರಿಸ್ಥಿತಿ ಬರಬಾರದು. ಅದು ತುಂಬಾ ದುಃಖಕರ ಅಂತ ವಿಷಯ. ಮತ್ತೆ ಇಲ್ಲಿಯ ಇಲ್ಲಿ ಸೇವಾ ವೃತ್ತಿಯಲ್ಲಿ ಇಲ್ಲಿ ಕೆಲಸ ಮಾಡುವವರು ಏಳು ಮಂದಿ ಸೇವಾ ವೃತ್ತಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ನಾವು ದೊಡ್ಡ ವೇತನವನ್ನು ಕೊಡುವುದಿಲ್ಲ. ಅವರು ಸೇವಾ ಮನೋಭಾವದಿಂದ ಕೆಲಸ ಮಾಡಬೇಕು, ಅವರು ನಾವು ಮೆಚ್ಚಲೇಬೇಕು. ಎಲ್ಲ ಏಳು ಮಂದಿ ಇಲ್ಲಿ ಕೆಲಸಕ್ಕೆ ಈ ಆಶ್ರಯ ಆಶ್ರಮದ ತಾಯಂದಿರನ್ನು ನೋಡಲು ಇಲ್ಲಿ ಇರ್ತಾರೆ. ಕೆಲಸ ಮಾಡೋದು.
ಬೆಡ್ ರಿಡನ್ ಪೇಷಂಟ್ಗಳಿಗೆ ಯಾವ
ಬೆಡ್ ರಿಡನ್ ಪೇಷಂಟ್ ಈಗ
ಅಲ್ಲ ಇದ್ರೆ ಅವರಿಗೆ ಯಾವ ತರ ಟ್ರೀಟ್ ಮಾಡ್ತೀವಿ?
ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತೇವೆ, ಯಾವುದೇ ಸಮಸ್ಯೆ ಇಲ್ಲ ಬೆಡ್ ರಿಡನ್. ಈಗ ಕಳೆದ ವರ್ಷ ಕಳೆದ ತಿಂಗಳು ಇದ್ರು ಒಬ್ಬರು, ಅವರು ನಮ್ಮನ್ನು ಬಿಟ್ಟು ಹೋದ್ರು.
ಹ್ಮ್
ಬೆಡ್ ರಿಡನ್ ಇದ್ರು ಒಬ್ಬರು, ಅವರು ಪಯ್ಯನ್ನೂರ್ನವರು.
ಹ್ಮ್
ಒಳ್ಳೆ ಟ್ರೀಟ್ಮೆಂಟ್, ಯಾವುದೇ ತೊಂದರೆ ಇಲ್ಲದೆ. ಡ್ರೆಸ್ ಡ್ರೆಸ್ಸಿಂಗ್ ಬದಲಿಗೆ ಹೆಲ್ತ್ ಸೆಂಟರ್ ಬರ್ತಾರೆ, ಅವ್ರು ಬಂದು ಡ್ರೆಸ್ಸಿಂಗ್ ಎಲ್ಲ ಮಾಡಿ ಹೋಗ್ತಾರೆ.
ಇಷ್ಟು ಹೊತ್ತು ನೀವು ನಿಮ್ಮ ಒಂದು ಸಮಯವನ್ನ ನಮ್ಮ ವೀಕ್ಷಕರಿಗೋಸ್ಕರವಾಗಿ ನೀಡಿದ್ದೀರಿ. ಅದಕ್ಕಾಗಿ ನಿಮಗೆ ತುಂಬ ಹೃದಯದಿಂದ ಹೃದಯಾಂತರಾಳದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್.
ನಿಮಗೂ ಕೂಡ ಆಶ್ರಯ ಆಶ್ರಮ ವತಿಯಿಂದ ಮತ್ತು ನನ್ನ ವ್ಯಕ್ತಿಪರವಾಗಿ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು.
ಧನ್ಯವಾದಗಳು.
ಈ ದನ ಮತ್ತು ಕರುವನ್ನ ಈ ಆಶ್ರಯ ಆಶ್ರಮಕ್ಕೆ ಗೋದಾನವಾಗಿ ನೀಡಿದ್ದಾರೆ.
ಮಧ್ಯಾಹ್ನ ಊಟ ಕೊಡುವ ಮೊದಲು ನಾವು ದನಗಳಿಗೆಲ್ಲ ಗೋಗಳಿಗೆ ಗೋಗ್ರಾಸವನ್ನು ಕೊಡುವಂತ ಒಂದು ಪದ್ಧತಿ ಇಲ್ಲಿ ಇಟ್ಟುಕೊಂಡಿದ್ದೇವೆ. ಪ್ರತಿ ದಿನ ಇಲ್ಲಿ ಊಟ ಕೊಡುವಂತ ಸಮಯದಲ್ಲಿ ಒಂದು ಹನ್ನೆರಡುವರೆಗೆ, ಹನ್ನೆರಡು ಮುಕ್ಕಾಲು ಸಮಯದಲ್ಲಿ ಇಲ್ಲಿ ಗೋಗ್ರಾಸವನ್ನು ಕೊಟ್ಟ ನಂತರವೇ ನಾವು ಮೊನ್ನೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಮತ್ತು ಜನಜಾಗೃತಿ ಸಂಸ್ಥೆಯ ಕಾಸರಗೋಡು ಸಮಿತಿಯ ಸದಸ್ಯರು ಸೇರಿಕೊಂಡು ಯೋಜನಾಧಿಕಾರಿಗಳು ಬಂದಿದ್ದರು. ಪತ್ರಕರ್ತರಂತಹ ಅಖಿಲೇಶ್ ನಗುಮುಗ, ಕವಿಗಳು ಎಲ್ಲ ಬಂದು ಇಲ್ಲೊಂದು ಕಲ್ಪವೃಕ್ಷವನ್ನು ಕೂಡ.